ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥ ಸಂಚಲನಕ್ಕೆ ನೂರೆಂಟು ವಿಘ್ನ. ಸ್ವತಃ ಸರ್ಕಾರವೇ ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಇಲ್ಲ, ಕಾನೂನು ವ್ಯವಸ್ಥೆಗೆ ತೊಡಕಾಗುತ್ತೆ, ಹಾಗಾಗಿ ನಾವು ಪರ್ಮಿಷನ್ ಕೊಡಕ್ಕಾಗಲ್ಲ ಅಂತ ಹೇಳಿದ ಮೇಲೆ ಆರ್ಎಸ್ಎಸ್ ಕೋರ್ಟ್ ಮೆಟ್ಟಿಲೇರಿತ್ತು. ಅದೇ ರೀತಿ ಭೀಮ್ ಆರ್ಮಿ ಸೇರಿದಂತೆ ಹಲವಾರು ಸಂಘಟನೆಗಳು ಅವತ್ತೇ ಮಾಡಬೇಕು ನಾವು ಪಥಸಂಚಲನ, ಆರ್ ಎಸ್ ಎಸ್ ಪಥಸಂಚಲನ ಮಾಡೋ ದಿನವೇ ನಾವು ಅವತ್ತೇ ಮಾಡಬೇಕು, ಅವ್ರು ಕೋಲ್ ಹಿಡಿದ್ರೆ ನಾವು ಗನ್ನಿ ಹಿಡ್ಕೊಂಡು ಪ್ರತಿಭಟನೆಯನ್ನ ಮಾಡಬೇಕು, ಮತ್ತು ಅದಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಬಿದಿರಿನ ಕೋಲು ಹಿಡಿಯೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಸೇಮ್ ಡೇಟ್ ಅಲ್ಲೇ ಸುಮಾರು ಆರು ಸಂಘಟನೆಗಳು ಪಥಸಂಚಲನಕ್ಕೆ ಪರ್ಮಿಷನ್ ಕೊಟ್ಟಿತ್ತು. ಹೀಗಾಗಿ ಜಿಲ್ಲಾಡಳಿತ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿತ್ತು. ಇವತ್ತು ಕೋರ್ಟ್ನಲ್ಲಿ ಪ್ರಮುಖವಾಗಿ R S S versus ಸರ್ಕಾರ ಅನ್ನೋ ರೀತಿಯಲ್ಲಿ ಫೈಟ್ ನಡೀತು, ಕಾನೂನು ಹೋರಾಟ ನಡೀತು. ಈ ಸಂದರ್ಭದಲ್ಲಿ ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಶಾಂತಿ ಸಭೆಯನ್ನ ಮಾಡಿ ಆಮೇಲೆ ರಿಪೋರ್ಟ್ ಕೊಡಿ ಅಂತ ಕೋರ್ಟ್ ಹೇಳಿದೆ. ಒಟ್ಟಾರೆ ಆರ್ ಎಸ್ ಎಸ್ ಪಥಸಂಚಲನವನ್ನ ತಡೆಯೋದಕ್ಕೆ ವಿವಿಧ ಸಂಘಟನೆಗಳು ಸೇರಿದಂತೆ ಸರ್ಕಾರವೇ ಮುಂದಾಗಿ ಹಲವಾರು ರೀತಿಯಾದಂತಹ ಹೊಸ ಹೊಸ ಆ ರೀತಿ ರಿವಾಜುಗಳಿಗೆ ಮುನ್ನಡೆ ಒಂದು ರೀತಿ ಮುನ್ನುಡಿಯನ್ನ ಬರೀತಾ ಇದೆ.